ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಕಾಂಗ್ರೆಸ್ ರಾಜಕಾರಣದಲ್ಲಿ ಈಗ ಸ್ವಾಮೀಜಿಗಳ ಹಸ್ತಕ್ಷೇಪ ಏನಿದೆ ಅದು ಬಹಿರಂಗವಾಗಿ ಕಾಣೋದು ಪ್ರಾರಂಭ ಆಗಿದೆ. ನಮಗೆಲ್ಲ ಗೊತ್ತು, ಕಾಂಗ್ರೆಸ್ನ ಒಳಗಡೆ ಭಿನ್ನಾಭಿಪ್ರಾಯಗಳಿವೆ. ಸಿದ್ದರಾಮಯ್ಯ ಗುಂಪಿದೆ, ಡಿ ಕೆ ಶಿವಕುಮಾರ್ ಗುಂಪಿದೆ. ಅವರು ಅಧಿಕಾರ ಉಳಿಸಿಕೊಳ್ಳುವುದಕ್ಕೆ, ಅಧಿಕಾರ ಪಡೆದುಕೊಳ್ಳುವುದಕ್ಕೆ ಫೈಟ್ ನಡೆಸ್ತಾರೆ. ರಾಜಕಾರಣದಲ್ಲಿ ಅದು ಸಾಮಾನ್ಯ ಆದದ್ದು. ಸೊ 5 ವರ್ಷ ನಾನು ಪೂರೈಸ್ತೀನಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅದರಂತೆ ಈ ಮಾತನ್ನು ನಾನು ಒಪ್ಪುತ್ತೇನೆ ಅಂತ ಅಸಹಾಯಕರಾಗಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇದೆಲ್ಲ ಸರಿ, ಇದು ರಾಜಕಾರಣಿಗಳು ಮಾಡೋ ಕೆಲಸ. ಆದರೆ ರಾಜಕಾರಣವನ್ನು ಸ್ವಾಮೀಜಿಯವರೇ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ಬಹಿರಂಗವಾಗಿ ಏನಾಗುತ್ತೆ ಸಮಾಜ? ಸೊ ಹಾಗೆ ನೋಡಿದರೆ ಸ್ವಾಮೀಜಿಗಳು ರಾಜಕೀಯವಾಗಿ ತಮ್ಮ ಒಲವನ್ನು ಹೊಂದುವುದು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ಬಹಿರಂಗವಾಗಿ ಮಾತನಾಡ್ತಾ ಒಂದು ಪಕ್ಷದ ರಾಜಕಾರಣದ ಒಳಗಡೆ ಮೂಗಿ ತೋರಿಸ್ತಾ ನನಗಿಂಥವ್ರು ಬೇಕು, ಇಂಥವ್ರು ಬೇಡ, ಇವರು ಮುಖ್ಯಮಂತ್ರಿ ಆಗಬೇಕು, ಇವರು ಆಗಕೂಡುದು, ಯಾರಿಗೆ ಅವರಿಗೆ ಆ ಅಧಿಕಾರವನ್ನು ಕೊಟ್ಟದ್ದು? ಈ ಪ್ರಶ್ನೆ ನಾನು ಕಾಡೋದಕ್ಕೆ ಬಹಳ ಮುಖ್ಯವಾದ ಕಾರಣ ಸೊ ರಂಭಾಪುರಿ ಸ್ವಾಮೀಜಿಯವರು ನೀಡಿರುವ ಹೇಳಿಕೆ. ಅವರು ಬಹಿರಂಗವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ, ಅವರು ಮುಖ್ಯಮಂತ್ರಿ ಆಗಬೇಕು ಅಂತ. ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರವನ್ನು ಅವರು ಟೀಕಿಸಿದ್ದಾರೆ. ಈ ಸರ್ಕಾರ ಸರಿಯಲ್ಲ ಅನ್ನುವ ರೀತಿಯಲ್ಲಿ ಹೇಳಿದ್ದಾರೆ, ಇನ್ನೊಂದು ಹೇಳಿದ್ದಾರೆ, ಮತ್ತೊಂದು ಹೇಳಿದ್ದಾರೆ. ಸೊ ಹಾಗೆ ಹೇಳುವ ಮೂಲಕ you see that ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾಗಬೇಕು ಅನ್ನುವ ಭಾವನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅಂದರೆ ಸ್ವಾಮೀಜಿಗಳನ್ನು ಕೇಳಿ ಕಾಂಗ್ರೆಸ್ ಪಕ್ಷ ತನ್ನ ಮುಖ್ಯಮಂತ್ರಿಯನ್ನು ಬದಲಿಸಬೇಕು. ನಾನು ಈ ಮೊದಲು ಭಾಳ ಸ್ಪಷ್ಟಪಡಿಸಿದರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವುದಕ್ಕೆ ಆಸೆ ಪಡೋದು ತಪ್ಪಲ್ಲ, ಅವರ ಕಾಂಟ್ರಿಬ್ಯೂಷನ್ ಇದೆ ಪಕ್ಷಕ್ಕೆ. ಎಸ್, ಅಧಿಕಾರ ಬರುವುದಕ್ಕೆ ಅವರು ಯತ್ನ ಮಾಡಿದ್ದಾರೆ, ಹೋರಾಟ ಇದೆ, ಸಂಪನ್ಮೂಲ ವಿನಿಯೋಗಿಸಿದರೆ ಎಲ್ಲ ಸರಿ. ಅವರಿಗೆ ಯಾಕೆ ಬೇಕು ಈ ಸ್ವಾಮಿಗಳ ಬೆಂಬಲ? ಇವರೇನು ಇದಕ್ಕಿದ್ದಾಗ ಹೋಗ್ಬಿಟ್ಟು ತಾವು ಮೂಗು ತೋರಿಸಿ ಕರ್ನಾಟಕದ ರಾಜಕಾರಣ ನಿಯಂತ್ರಿಸ್ತೀವಿ ಅಂತ ಹೊರಟಿದ್ದಾರೆ ರಂಭಾಪುರ ಸ್ವಾಮಿಗಳು. ಇದಕ್ಕೆ ಮೀರಿದ ಕಾರಣಗಳಿದೆಯಾ?
ಬಹುಮಟ್ಟಿಗೆ ಈ ಮೇಲ್ಜಾತಿಯ ಸ್ವಾಮಿಗಳೇನಿದ್ದಾರೆ ಅವ್ರು ಯಾರಿಗೂ ಕೂಡ ಸಿದ್ದರಾಮಯ್ಯ ಇಷ್ಟ ಆಗಲ್ಲ. ಅದು ಮಠಗಳ ಜೊತೆ ಅವರು ಒಂದು ಹಂತದ you see that ಕಂದಕವನ್ನು ಅಂತನ್ನಿ, ಒಂದು ದೂರವನ್ನು ಕಾದುಕೊಂಡು ಬಂದರು ಅಂತನ್ನಿ. ಸಿದ್ದರಾಮಯ್ಯ ಯಾವತ್ತೂ ಮಠದ ರಾಜಕಾರಣ ಮಾಡಿಲ್ಲ, ಸ್ವಾಮೀಜಿಗಳನ್ನು ಇಟ್ಟುಕೊಂಡು ಅವರು ರಾಜಕಾರಣ ಮಾಡಿಲ್ಲ, ಅಥವಾ ಅನಗತ್ಯವಾಗಿ ಹೋಗಿ ಯಾರದೋ ಸ್ವಾಮೀಜಿಯ ಪಾದ ತೊಳೆದಿಲ್ಲ, ಕಾಲು ತೊಳೆದಿಲ್ಲ, ಅವರಿಂದ ಮಂತ್ರಾಕ್ಷತೆ ಪಡೆದಿಲ್ಲ. ಆದರೆ ಕೆಲವು ಕಡೆ ಹೋಗಿದ್ದಾರೆ ಅವರು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವರ ಇಡೀ ಈ ವರ್ತನೆ ಏನಿದೆ ಅದು ಈ ಮೇಲ್ಜಾತಿಯ ಸ್ವಾಮೀಜಿಗಳಿಗೆ ಇಷ್ಟ ಆಗಲ್ಲ. ಒಂದು ಈ ಮೇಲ್ಜಾತಿಗಳ ಸ್ವಾಮಿಗಳಿಗಿರುವ ಅಹಂಕಾರ ಇದೆಯಲ್ಲ, ಆ ಅಹಂಕಾರಕ್ಕೆ ಸಿದ್ದರಾಮಯ್ಯನವರು ಎಲ್ಲ ಪೆಟ್ಟು ಕೊಟ್ಟಿದ್ದಾರೆ ಕೆಲವರಿಗೆ ಅನಿಸುತ್ತೆ ಅವರ ನಡವಳಿಕೆಯಲ್ಲಿ. ಈ ಸ್ವಾಮೀಜಿಗಳು ಬಯಸೋದೇನು ಅಂತಂದರೆ, ಯು ಸಿ, ಯಾರು ಮುಖ್ಯಮಂತ್ರಿ ಆಗ್ತಾರೆ, ಅಧಿಕಾರಕ್ಕೆ ಬರ್ತಾರೆ, ಅವ್ರು ತಕ್ಷಣ ತಮ್ಮ ಮಠಕ್ಕೆ ಭೇಟಿ ಕೊಡಬೇಕು. ಮಠಕ್ಕೆ ಭೇಟಿ ಕೊಟ್ಟು ಯು ಸಿ ಅವರಿಂದ ಆಶೀರ್ವಾದವನ್ನು ಪಡೆದು ಅದಕ್ಕೆ ಪ್ರತಿಯಾಗಿ ಅವರ ಇಷ್ಟಾರ್ಥಗಳನ್ನು ಈಡೇರಿಸಬೇಕು ಸರ್ಕಾರದಿಂದ. ಇದು ಬಹುತೇಕ ಸ್ವಾಮೀಜಿಗಳು ಬಯಸುವಂಥದ್ದು. ಅದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಸ್ವಾಮೀಜಿಗಳು ಬಹುದೊಡ್ಡ ರಾಜಕಾರಣಿಗಳಾಗಿದ್ದಾರೆ. ರಾಜಕೀಯಕ್ಕೆ ಸಲಹೆ ಕೊಡೋದು ಬೇಡ, ಆದರೆ ಅತಿ ದೊಡ್ಡ ರಾಜಕಾರಣಿಗಳಾಗಿದ್ದಾರೆ. ಸೊ ನಿಮಗೆ ಸಿದ್ದರಾಮಯ್ಯ ಜೈಲಿಗೆ ಹೋದ ಸಂದರ್ಭದಲ್ಲಿ ಸ್ವಾಮೀಜಿಗಳು ದುಃಖಪಟ್ಟಿದ್ದು ಎಲ್ಲರಿಗೂ ಗೊತ್ತಿದೆ. ಸೊ ಲೋಕಾಯುಕ್ತದ ವರದಿ ಬಂದಿತ್ತು, ಕಾನೂನಿನ ಅಡಿಯಲ್ಲಿ ಆದದ್ದು. ಅದಕ್ಕೆ ಸ್ವಾಮೀಜಿಗಳು ಎದೆ ಒಡ್ಕೊಂಡು ಬಡ್ಕೊಂಡು ಹತ್ತು ಕಣ್ಣೀರು ಹಾಕಿ ಹೋಗ್ಬಿಟ್ಟು ಟೌನ್ ಹಾಲ್ ಎದುರುಗಡೆ ದುಃಖ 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 ದುಃಖ, ಎಲ್ಲ ಸ್ವಾಮೀಜಿಗಳು ಕಣ್ಣಲ್ಲಿ ನೀರು ಇನ್ನೇನೇನೋ ಎಲ್ಲ ಹರಿದು ಹೊಳೆಯಾಗಿ ಹೋಯಿತು. ಅದಾದ ಮೇಲೆ ಅವರು ಜೈಲಿಂದ ಹೊರಗೆ ಬಂದಾಗ ಸ್ವಾಮೀಜಿಗಳೆಲ್ಲ ಬಂದ್ಬಿಟ್ಟು ಟೌನ್ ಹಾಲ್ ಅಲ್ಲಿ ನಿಂತ್ಕೊಂಡು ಕೈ ಹಿಂಗೆ ಹಿಂಗೆ ವಿಕ್ಟ್ರಿ ಚಿಹ್ನೆ ಅಂತ ಇದು, ಹಿಂಗೆ ಎರಡು ಬೆರಳು ತೋರಿಸೋದು. ನಮಗೆಲ್ಲ ಗೊತ್ತಿಲ್ಲ, ನಾವು ಹಳ್ಳಿಯಿಂದ ಮಲೆನಾಡು, ನಾವು ಎರಡು ಬೆರಳು ಬೇರೆ ತೋರಿಸ್ತೀವಿ. ನಾವು ನಮ್ಗೆ ಕಲ್ತಿದ್ದೇ ಅದು. ನಾವು ಶಾಲೆಗೆ ಹೋಗ್ಬೇಕಾದ್ರೆ ಅಥವಾ ಮನೇಲಿ ಹೋಗ್ಬೇಕಾದ್ರೆ ಎರಡು ಬೆರಳು ಬೇರೆ ತೋರಿಸ್ತಿದ್ವಿ ನಾವು. ಅದೇನೋ ಅಂತ ನಿಮಗೆಲ್ಲ ಗೊತ್ತು. ಆ ಎರಡು ಬೆರಳು ಸ್ವಾಮಿಗಳು ಎರಡು ಬೆರಳು ಅವರು ಬಂದರು ಅಂತ ತೋರ್ಸೋಕೆ ಶುರು ಆಗ್ಬಿಟ್ರು. ಆವಾಗ ನನಗೆಲ್ಲ ಕನ್ಫ್ಯೂಷನ್ ಶುರುವಾಗಿತ್ತು, ಎರಡು ಬೆರಳು ಅಂದರೆ ಏನೋ ಅವರು ಏನು ಹುಡುಕ್ತಾ ಇದ್ದಾರೆ, ಎಲ್ಲ ಹೋಗ್ಬೇಕಾ ಅರ್ಜೆಂಟು ಅಂತ ಅನ್ಸಿ ತೋರ್ಸೋಕೆ ಶುರು ಮಾಡಿದ್ರು. ಸೊ ಆ ರೀತಿ ಇನ್ವಾಲ್ವ್ಮೆಂಟ್ಗಳು ಸ್ವಾಮೀಜಿಗಳದ್ದು ಜಾಸ್ತಿ ಆಯ್ತಾ. ಇವತ್ತದು ಒಂದು ಅಪಾಯಕಾರಿಯಾದ ಹಂತವನ್ನು ತಲುಪಿದೆ. ಅದು ಅಪಾಯಕಾರಿಯಾದ ಹಂತ ತಲುಪುವ ಸಂದರ್ಭದಲ್ಲಿ ಕೆಲವು ಎಚ್ಚರಿಕೆಯ ಮಾತುಗಳು ನನಗೆ ಹೇಳ್ಬೇಕಂತ ಇಷ್ಟ ಆಗುತ್ತೆ. ಏನು ಗೊತ್ತಾ, ರಿಲಿಜನ್ ಅನ್ನೋದೇನಿದೆ ತುಂಬ ಇಂಡಿವಿಜುವಲ್ ಆಗುತ್ತೆ. ಆ ರಿಲಿಜನ್ ಅನ್ನುವುದು ಪಾಲಿಟಿಕ್ಸ್ಗೆ ಡಿಕ್ಟೇಟ್ ಮಾಡೋದಕ್ಕೆ ಶುರು ಮಾಡಿದರೆ, ಅಥವಾ ರಾಜಕಾರಣದ ಮೂಲ ದ್ರವ್ಯ ಅಂತ ಏನಂತೀವಿ, ಅದು ಧರ್ಮವೇ ಆದರೆ ಆ ಸಮಾಜ ಉಳಿಯಲ್ಲ. ಅದಕ್ಕೆ ನಿಮಗೆ ಬಹಳ ಸ್ಪಷ್ಟವಾಗಿ ನೋಡಿ, ನೀವು ಈ ವಿಶ್ವದಲ್ಲಿ ಬಹುತೇಕ ಇಸ್ಲಾಮಿಕ್ ಕಂಟ್ರಿಗಳೇನಿವೆ ಅಲ್ವಾ, ಇಸ್ಲಾಮಿಕ್ ಕಂಟ್ರಿಗಳಲ್ಲಿ ಜನತಂತ್ರ ನಾಶ ಆದ್ದು because ಮೌಲ್ಯಗಳು ರಾಜಕಾರಣವನ್ನು ಡಿಕ್ಟೇಟ್ ಮಾಡೋಕ್ಕೆ ಹೋಗಿ ಪ್ರಾರಂಭ ಮಾಡಿ. ಸೊ ಇಡೀ ಅವರ ಸಾಮಾಜಿಕ ಬದುಕು ಎಲ್ಲ ಧಾರ್ಮಿಕ ಗ್ರಂಥದ ಮೇಲೆ ನಿಂತುಬಿಟ್ಟು ಧಾರ್ಮಿಕ ಗುರುಗಳು ಹೇಳದಂತೆ ಸರ್ಕಾರ ನಡಿಬೇಕು ಅಂತ. ಸೊ ನೀವು ಗಮನಿಸ್ತಾ ಬನ್ನಿ, ಬಹುತೇಕ ಇಸ್ಲಾಮಿಕ್ ಕಂಟ್ರಿಗಳ ಸಮಸ್ಯೆ ಅದೇ. ನೀವು ಗಲ್ಫಿಗೆ ಬಂದರೆ ಅಲ್ಲಿ ರಾಜರು ಮಹಾರಾಜರುಗಳಿದ್ದಾರೆ, ಬಟ್ ಈಗ ಗಲ್ಫ್ ಕಂಟ್ರಿಗಳು ಓಪನ್ ಆಗ್ತಿವೆ. ಅದು ಬಿಟ್ಟರೆ ಇನ್ನು ಎಲ್ಲೂ ಕೂಡ ಇಸ್ಲಾಮಿಕ್ ಕಂಟ್ರಿಗಳಲ್ಲಿ ಎಲ್ಲೂ ಕೂಡ ಜನತಂತ್ರ, ಡೆಮೋಕ್ರಸಿ ಇಲ್ಲ. ಇದು ಎಚ್ಚರಿಕೆ ಗಂಟೆ. ಯಾಕೆಂದರೆ ಈ ಧರ್ಮ ಬೋಧಿಸುವವರು ಏನಿದ್ದಾರೆ, ಅವರು ಒಂದು ಹಂತದ ಧರ್ಮವನ್ನು ಬೋಧಿಸಬೇಕು. ಅವರು ಕುರಾನ್ ಬೋಧಿಸಲಿ, ಬೈಬಲನ್ನು ಬೋಧಿಸಲಿ, ಗೀತೆಯನ್ನು ಬೋಧಿಸಲಿ, ಉಪನಿಷತ್ತುಗಳನ್ನು ಬೋಧಿಸಲಿ, ಯಾವುದೇ ಬೋಧಿಸಲಿ, ಹೇಗೆ ಬದುಕಬೇಕು ಅಂತೇಳಿ. ಆದರೆ ಅವರು ರಾಜಕಾರಣವನ್ನು ನಿಯಂತ್ರಿಸ್ತಾ ತಕ್ಷಣ ಆ ಸಮಾಜ ಒಳಗಡೆ ಶೀತಲಗೊಂಡು ನಾಶ ಆಗ್ತದೆ. ಸೊ ಇತ್ತೀಚಿನ ವರ್ಷಗಳಲ್ಲಿ ಈ ಹಿಂದೂಯಿಸಮ್, ಹಿಂದೂ ಅನ್ನೋದನ್ನು ಯಾವಾಗ ಪ್ರಚಾರ ಮಾಡ್ತಾ ರಾಜಕಾರಣ ಮತ್ತು ಧರ್ಮದ ನಡುವೆ ಇರುವ ವ್ಯತ್ಯಾಸವನ್ನು ಅಳಿಸಿ ಹಾಕಲಾಯಿತೋ, ಧರ್ಮವೇ ರಾಜಕಾರಣದ ಮೂಲ ದ್ರವ್ಯ ಆಯಿತೋ, ಆವಾಗ ಈ ಇಂಡಿಯಾದ ಜನತಾಂತ್ರಿಕ ಮೌಲ್ಯಗಳು ನಾಶ ಆಗ್ತಾ ಬಂತು, ರಾಜಕೀಯ ಪಕ್ಷಗಳನ್ನ ಆಯಿತು. ಸೊ ನೀವು ಒಬ್ಬ ಜೈಲಿಗೆ ಹೋದಂಥ ವ್ಯಕ್ತಿ ಬಂದಾಗ ನೀವು ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ತೀರಿ ಅಂತಂದರೆ ಎಲ್ಲಿಗೆ ಹೋಗ್ತೀರಿ? ಯಾಕೆ ಈ ಧಾರ್ಮಿಕರು ಯಾರು ಕ್ಲೇಮ್ ಮಾಡ್ತಾರೆ ಅವರು ದುಷ್ಟರು, ಅಯೋಗ್ಯರು, ತಾಯಿಗಂಡರು, ಭ್ರಷ್ಟರು, ಇಂಥವ್ರನ್ನ ತಮ್ಮ ಮಠದಲ್ಲಿ ಬಿಟ್ಕೊಂಡು ಹೇಗೆ ಆಶೀರ್ವಾದ ಮಾಡ್ತಾರೆ ಇವರು? ಓಪನ್ ಆದಂಥ ಪ್ರಶ್ನೆ ಇದೆ ನನ್ನ ಮೇಲೆ ಅದು. ಆದರೆ ಅಲ್ಲೊಂದು ಅನೈತಿಕವಾದ ಸಂಬಂಧ ಇದೆ. ನೀವು ಈ ಮೇಲ್ಜಾತಿ ಸ್ವಾಮಿಗಳದ್ದು ನಿಮ್ಮ ಒಬ್ಬೊಬ್ಬರನ್ನೇ ಗಮನಿಸ್ತಾ ಬನ್ನಿ. ಜೈಲಿಗೆ ಹೋಗಬೇಕಾದವ್ರು ತಪ್ಪಿಸ್ಕೊಂಡಿದ್ದಾರೆ, ಅತ್ಯಾಚಾರ ಮಾಡಿದವರು ಸಿಕ್ಕಾಕೊಂಡಿಲ್ಲ. ಅತ್ಯಾಚಾರ ಮಾಡಿ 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 160, 150, 180 ಬಾರಿ ಅವರು ರಕ್ಷಣೆಗೆ ನಿಂತದ್ದು. ನ್ಯಾಯಾಲಯಗಳ ನ್ಯಾಯಾಧೀಶರ ಆ ಪ್ರಕರಣಗಳನ್ನು ನೋಡದೆ ಎದ್ದು ಹೊಂಟೋಗಿದ್ದು. ಎಂಥ ಪವರ್ಫುಲ್ ಜನ ಇವರು, ಅವರು ಬೆಂಬಲಕ್ಕೆ ನಿಂತ್ಕೊಳ್ಳುವಂಥದ್ದು. ಅದೆಷ್ಟು ಪ್ರಕರಣಗಳು ನೀವು ನೋಡ್ತಾ ಹೋದರೆ ಹಬ್ಬ ಹಬ್ಬ. ನಾವು ಪತ್ರಿಕೋದ್ಯಮಕ್ಕೆ ಬಂತಂದ್ರೆ ಒಂದು ಕುದುರೆ ಮೋತಿ ಪ್ರಕರಣ ಅಂತಾಗಿತ್ತು ಸ್ವಾಮಿಗಳದ್ದು. ಸೊ ಅದಾದ ಮೇಲೆ ನಾವು ನೋಡ್ತಾನೆ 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 ಬಂದದ್ದು. ಅದು ಹಿಂದಿ ಬೆಲ್ಟಲ್ಲಂತೂ ಎಲ್ಲ ಸ್ವಾಮಿಗಳು ಹಬ್ಬ ಜೈಲಿಗೆ ಹೋಗೋದು ಬರೋದು. ಅವ್ರು ಯಾರೋ ಒಬ್ಬ ಸ್ವಾಮೀಜಿ ಅವರು, ರಾಮ್ ರಹೀಮು ಇನ್ನೊಂದು ಎಂತ ಅಂತ ಹೆಸರು ಅದು. ಆ ಮನುಷ್ಯ ಕನ್ವಿಕ್ಟ್ ಆಗಿ ಜೈಲಲ್ಲಿದ್ದಾರೆ. ಅವ್ರಿಗೆ ಜೀವಾವಧಿ ಶಿಕ್ಷೆ ಏನೋ ಆಗಿದೆ. ಆದರೆ ಇಲೆಕ್ಷನ್ ಬಂದ ತಕ್ಷಣ ಆ ಮನುಷ್ಯ you see that ಜಾಮೀನು ತಗೊಂಡು ಎಷ್ಟು ಬಾರಿ ಅವರು ಬಂದಿದ್ದಾರೆ ಹೊರಗಡೆ ಲೆಕ್ಕನೇ ಇಲ್ಲ. ಪೆರೋಲ್ ಮೇಲೆ ಹೊರಗಡೆ ಬರೋದು 30 ನಿಮಿಷ 45 ದಿವಸ BJP ಪರವಾಗಿ ಪ್ರಚಾರ ಮಾಡೋದು, ಮತ್ತೆ ಅದು ಮುಗಿದ ಮೇಲೆ ಪುಸ್ತಕ ಹೋಗಿ ಕೂತ್ಕೊಳ್ಳೋದು.
ಇದು ಈ ಸ್ವಾಮೀಜಿಗಳ ಕತೆ ಇದೆಯಲ್ಲ, ಇದು ಹಾರಿಬಲ್ ಆಯ್ತು. ಇದು ಎಂತೆಂಥ ಸ್ಥಿತಿ ನೋಡಿ ಇವರಿಗೆ. ಈ ರಾಜಕಾರಣಿಗಳ ಸಂಬಂಧ ನನಗೆ ಅರ್ಥ ಆಗಲ್ಲ. ರಾಹುಲ್ ಗಾಂಧಿ ಬಂದಾಗ ಅವ್ರು ಚಿತ್ರದುರ್ಗದ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗ್ದು, ಅವ್ರು ಲಿಂಗ ಧಾರಣೆ ಮಾಡಿದ್ರು. ಅದು ಏನು ಧಾರಣೆ ಮಾಡಿದ್ರು, ಏನು ಧಾರಣೆ ಮಾಡಿಸ್ಕೊಂಡ್ರು ರಾಹುಲ್ ಗಾಂಧಿ ಗೊತ್ತಿಲ್ಲ. ಅದಾದಮೇಲೆ ನಂತರ ಈ ಫೋಕ್ಸಲ್ಲಿ ಸಿಕ್ಕಾಕೊಂಡು ಆ ಮನುಷ್ಯ ಅವ್ರು ಹೋಗಿ ರಾಹುಲ್ ಗಾಂಧಿ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮಠದಲ್ಲಿ ಕೂಡಿಸ್ಬಿಟ್ರು. ಸೊ ಈ ಮಠಾಧೀಶರುಗಳಿಗೆ ಈ ರಾಜಕಾರಣಿಗಳು ಅವ್ರಿಗೆ ವ್ಯತ್ಯಾಸಗಳು ಇಲ್ಲ. ಎಲ್ಲ ಕಳ್ಳರು, ಸುಳ್ರು, ಅಯೋಗ್ಯರು, ಕಾಸು ಹೊಡೆಯೋರು, ಯುಸಿ ಧರ್ಮದ ಹೆಸರು ಹೇಳ್ಕೊಂಡು ವ್ಯಾಪಾರ ಇಟ್ಕೊಂಡು ಅಂಗಡಿ ಇಟ್ಕೊಂಡು ಮಾರಾಟ ಮಾಡೋದು, ಸಾಮಾನ್ಯ ಜನರಿಗೆ ಹೊಡೆಯೋದು. ಇಂತಹ ಒಂದು ಸ್ಥಿತಿ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಈಗ ಈ ರಂಬಾಪುರಿ ಸ್ವಾಮೀಜಿಗೆ ಯಾಕೆ ಬೇಕಿತ್ತು? ಎಲ್ಲರೂ ಒಂದೇ ಅಲ್ವಾ? ಅವರು ಬಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಆಯ್ಕೆ ಮಾಡ್ತಾರೆ, ಮುಖ್ಯಮಂತ್ರಿ ಮಾಡಬೇಕು ಅಂದರೆ ಕಾಂಗ್ರೆಸ್ಸಿಗೆ ಹೈಕಮಾಂಡ್ ಯಾಕೆ ಬೇಕು? ಶಾಸಕಾಂಗ ಪಕ್ಷ ಯಾಕೆ ಬೇಕು? ಮತದಾರ ಯಾಕೆ ಬೇಕು ಆರಿಸೋದಕ್ಕೆ? ಈ ಸ್ವಾಮೀಜಿಗಳನ್ನು ತಗೊಂಡೋಗಿ ಕೂಡಿಸ್ಬಿಡಿ ಅವರ ಪ್ರತಿ ರಾಜಕೀಯ ಪಕ್ಷದಲ್ಲಿ ಅವರ ಪಾಲಿಟ್ ಬ್ಯೂರೋ ಕಮ್ಯುನಿಟಿಯಲ್ಲಿ ಇರ್ತಲ್ಲ ಹಾಗೆ ಅವ್ರ ವರ್ಕಿಂಗ್ ಕಮಿಟಿ ಮೆಂಬರೇ ಮಾಡಿಬಿಡಿ, ಎಲ್ಲ ಸ್ವಾಮಿಗಳನ್ನ ಸೇರಿಸ್ಬಿಟ್ಟು ಬಂದು ಕೂತ್ಕೊಬಿಟ್ರು. ಅವ್ರು ಯಾರು ಇರಬೇಕು, ಯಾರು ಹೋಗಬೇಕು, ಯಾರು ಮಂತ್ರಿ ಆಗಬೇಕು, they will dictate. ಅವರು ಅವ್ರ ತೀರ್ಮಾನ ತಗೊಳ್ಳಿ. ರಿಲಿಜನ್ನು ಮತ್ತು ಇದ್ರ ನಡುವೆ ವ್ಯತ್ಯಾಸ ಹೊಂಟೆ ಹೋಗ್ಬಿಡ್ಲಿ, ಹೋಗಿದೆ ಈಗಲೇ, ಇಲ್ಲ ವ್ಯತ್ಯಾಸನೇ ಇಲ್ಲ. ಸೊ ಅದರಿಂದ ಈ ವಿಚಾರದ ಬಗ್ಗೆ ಬಹಳ ಗಂಭೀರವಾಗಿ ಚರ್ಚೆ ನಡೆಸಬೇಕಾಗಿದೆ. ಸೊ ಬಹುಮಟ್ಟಿಗೆ ಈ ಮೇಲ್ಜಾತಿಯ ಸ್ವಾಮಿಗಳೇನಿದ್ದಾರೆ ಅವರು ಒಬ್ಬ ಪ್ರಬಲವಾದ ಹಿಂದುಳಿದ ವರ್ಗದ ನಾಯಕನನ್ನು ಒಪ್ಕೊಳ್ಳಲ್ಲ. ಅದ್ರ ಜೊತೆಗೆ ಇದರದ ನನಗನ್ಸುವ ಬಹಳ ಮುಖ್ಯವಾದ ಬೆಳವಣಿಗೆ ಏನಿರಬಹುದು ಅಂತ ಅಂದರೆ, ಸೊ ಒಂದು, ಲಿಂಗಾಯತರು ಮತ್ತು ಒಕ್ಕಲಿಗರು ಒಂದಾಗಿ ಸಿದ್ದರಾಮಯ್ಯನ ವಿರುದ್ಧ ನಿಲ್ಲುತ್ತಾರೆ, ಇದು ಮುನ್ಸೂಚನೆ ಅಂತ. ಅದಕ್ಕೆ ಈ ಜಾತಿ ಗಣತಿಯಂತಹ ತೀರ್ಮಾನಗಳು ಕಾರಣ ಇರ್ಬೋದು. ಅದ್ರ ಜೊತೆಗೆ ಮೇಲ್ಜಾತಿಯವರಿಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಅಸಹನೆ ತುಂಬ ಜಾಸ್ತಿ ಇದೆ. ನಾನೇ ಪರ್ಸನಲ್ ಆಗಿ ನೋಡಿದಾಗೆ ವಿಧಾನಸಭೆಯಲ್ಲಿ ಅವರು ಇದ್ದಂಥ ಸಂದರ್ಭದಲ್ಲಿ ಹಲವು ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ ಶಾಸಕರ ಜೊತೆ ಮಾತನಾಡಿದಾಗ ಅವರು ಗೌರವದಿಂದ ಕೂಡ ಸಿದ್ದರಾಮಯ್ಯನವ್ರ ಹೆಸರನ್ನ ಹೇಳ್ತಿಲ್ಲ, ಏಕವಚನದಲ್ಲಿ ಮಾತಾಡೋದು ನಾನೇ ಕೇಳಿಸ್ಕೊಂಡೆ. I am a witness. ಏನಪ್ಪ ಇವನು ಕುರುಬ ನನ್ನ ಮಗ, ಏನಪ್ಪ ಇವನು ಟಗರು, ಇಂತಹ ಮಾತುಗಳೇನಿವೆ, ಒಂದು ಅಸಹನೆಯ ಮಾತುಗಳೇನಿವೆ ಅದು ಮೇಲ್ಜಾತಿಗಳಿಗಿದೆ. ಯಾಕೆಂದರೆ ಈ ಮೇಲ್ಜಾತಿಯ ಒಂದು ಮನಸ್ಥಿತಿ ಅಥವಾ ಸ್ಟೇಟ್ಸ್ ಆಫ್ ಮೈಂಡ್ ಇರುತ್ತೆ ನೋಡಿ, ಅವರು ಕೆಳವರ್ಗದ ಜನದಿಂದ ಬಂದಂಥವ್ರು ಏನಿರ್ತಾರೆ ಅವ್ರನ್ನ ಸಹಿಸ್ಕೊಳ್ಳಲ್ಲ. ಅವರು ಮುಖ್ಯಮಂತ್ರಿ ಆದರು ಅಂತಂದ್ರೆ ಅವರಿಗೆ ಅಷ್ಟಿಷ್ಟು ನೋವಾಗಲ್ಲ, ಅದನ್ನು ಏನಾದರೂ ಮಾಡಬೇಕು ಅಂತ. ಅದು ಸುದೀರ್ಘ, ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ. ಕರ್ನಾಟಕದಲ್ಲಿ ದೇವರಾಜ ಅರಸು ಅವರಿಗೆ ಆದಂಥ ಕೊನೆಯ ದಿನಗಳು, ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು, ಈಗ ನೋಡಿದರೆ ಸಿದ್ದರಾಮಯ್ಯನವರು ಅವರ ಅಧಿಕಾರದನ್ನು ಇಳಿಸಬೇಕು ಅನ್ನೋ ಒಂದು ಬಹುದೊಡ್ಡ ಕುತಂತ್ರ ಇದೆಯಲ್ಲ, ಅದು ನಡೀತಾ ಬಂದದ್ದು ಅಂತ. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗಳ ಪಾತ್ರ ಕೂಡ ಇದೆ. ಸೊ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅವು ಏನು ಮಹಾನ್ ಸೆಕ್ಯುಲರು ಅಥವಾ ತತ್ವಾಧಾರ ಇದೆ ಅಂತ ನಾನು ನಂಬೋದೇ ಇಲ್ಲ.
ಆದರೆ ಒಂದು ಸೆಕ್ಯುಲರ್ ಪಾರ್ಟಿ ಅನ್ನುವ ಒಂದೇ ಕಾರಣಕ್ಕಾಗಿ BJPಗಿಂತ ಬೆಟರು, ಯಾಕಂದರೆ ಅವ್ರು ಬೆಂಕಿ ಹಚ್ಚಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಮಾತ್ರ. ಅದು ಬೇರೆ ಕಾಂಗ್ರೆಸ್ ಒಳಗಡೆ ಇರುವ ದುಷ್ಟಶಕ್ತಿಗಳಿವೆ, ಅವರು ಈ ಬ್ಯಾಕ್ವರ್ಡ್ ಕ್ಲಾಸ್ ರಾಜಕಾರಣವನ್ನು ಸಹಿಸಲ್ಲ ಅಂತ. ಅಂದರೆ ಅದನ್ನು ನಿಯಂತ್ರಿಸುವಂಥ ಈ ಬ್ರಾಹ್ಮಣ್ಯದ ಮನಸ್ಥಿತಿ ಅಂತ ನಾವೇನು ಕರಿತೀವಿ, ಅದು ಕಾಂಗ್ರೆಸ್ ಒಳಗಡೆ ಕೂಡ ಇದೆ. ಅದು also that is also it's working ಅಂತ, ಅದು ವರ್ಕ್ ಮಾಡ್ತಾ ಇದೆ. ಆದ್ದರಿಂದ ಈಗ ಈ ರಂಭಾಪುರಿ ಸ್ವಾಮೀಜಿ ಹೇಳಿಕೆಯನ್ನು ನಾವು ಈ ಅರ್ಥದಲ್ಲಿ ತಗೋಬೇಕು. ಈ ಮೇಲ್ಜಾತಿಯ ಸ್ವಾಮಿಗಳು ಏನಿದ್ದಾರೆ ಅವರು ಈ ಸಮಯಕ್ಕಾಗಿ ಕಾಯ್ತಾ ಇದ್ದಾರೆ. At any cost Siddaramaiah should go out. ತಮ್ಮ ಮಾತು ಕೇಳುವ ಸಾಫ್ಟ್ ಹಿಂದುತ್ವದ ಡಿ ಕೆ ಶಿವಕುಮಾರ್ ಅವರು ಬಂದರೆ ಒಳ್ಳೆಯದು ಅಂತ. ಯಾಕಂದರೆ ಅವರು ಸ್ವಾಮಿಗಳ ಬಗ್ಗೆ ಅವ್ರಿಗೆ ಭಕ್ತಿ ಇದೆ. ಈಗ ನಾನು ಇದರಲ್ಲಿ ತೋರಿಸಿರೋ ಫೋಟೋದಲ್ಲಿ ನೋಡಿ ನೀವು, ಅವ್ರು ಕಾಲು ಬುಡದಲ್ಲಿ ಕೂತ್ಕೊಂಡಿದ್ದಾರೆ, ಕೂತ್ಕೋತಾರೆ ಪಾಪ ಅವರು. ಸಾಫ್ಟ್ ಹಿಂದುತ್ವನೋ ಹಾರ್ಡ್ ಹಿಂದುತ್ವನೋ ಸರಿ, ಅವರಿಗೆ ಭಾಳ ಭಯಭಕ್ತಿಗಳಿವೆ. ಸ್ವಾಮೀಜಿಗಳ ಕೆಲಸ ಮಾಡಿಕೊಡ್ತಾರೆ, ಸ್ವಾಮೀಜಿಗಳ ರಕ್ಷಣೆ ಮಾಡ್ತಾರೆ ಅಲ್ವಾ. ಸೊ ಆ ಕಾರಣಕ್ಕಾಗಿ ಅವರಿಗೆ ಬಹಳಷ್ಟು ಸ್ವಾಮೀಜಿಗಳಿಗೆ ಇಷ್ಟ. ಅದರ ಜೊತೆಗೆ ಅವರು ದೇವಸ್ಥಾನಗಳಿಗೆ ಟೆಂಪಲ್ ರನ್ ಮಾಡೋದ್ರಲ್ಲಿ BJPಯ ಜೊತೆ ಸತತವಾಗಿ ಕಾಂಪೀಟ್ ಮಾಡಬಲ್ಲರು. ಆ ಎಲ್ಲ ಶಕ್ತಿ ಇದೆ. ಸಿದ್ದರಾಮಯ್ಯನವರಿಗೆ ಆ ಶಕ್ತಿ ಇಲ್ಲ. ಅದ್ರ ಜೊತೆಗೆ ಬಹುಮುಖ್ಯವಾಗಿ ಸಿದ್ದರಾಮಯ್ಯನವರ ಸಮಸ್ಯೆ ಅಂದರೆ ಅವರು ಹಿಂದುಳಿದ ವರ್ಗದಿಂದ ಬಂದದ್ದು. ಅದೇ ಮೇಲ್ಜಾತಿಗೆ ಬಂದು ಅವರು ಸಿದ್ದರಾಮಯ್ಯ ರೀತಿಯ ಮನಸ್ಥಿತಿಯನ್ನೇ ಹೊಂದಿದರೆ ಸ್ವಾಮಿಗಳು ಒಪ್ಕೊಬಿಡ್ತಿದ್ರು, ಏನಿರು ಬಿಡಿ ನಮ್ಮವರು ಅಂತ ಅಲ್ವಾ. ಸೊ ಅದು ಒಂದು ಬಹುದೊಡ್ಡ ಸಮಸ್ಯೆ ಆಗಿದೆ. ಅದರಿಂದ ಈಗ ಆಗಬೇಕಾದ್ದೇನಿದೆ, ರಿಲಿಜನ್ ಆ್ಯಂಡ್ ಪಾಲಿಟಿಕ್ಸ್ should ಯಾವತ್ತೂ ಒಂದಾಗ್ಬೋದು ಅಂತ. ರಿಲಿಜನ್ನಿಗೆ ಧಾರ್ಮಿಕ ಕಾರಣಗಳಿರ್ಕೂಡ್ದು, ಧರ್ಮಕ್ಕೆ ರಾಜಕಾರಣ ಮಿಕ್ಸ್ ಆಗಿ ಧರ್ಮ ರಾಜಕಾರಣ ಮಾಡೋದಕ್ಕೆ ಅವಕಾಶ ಕೊಡ್ಕೊಡ್ದು. ಇದು ಬಹಳ ಸ್ಪಷ್ಟವಾಗಿರಬೇಕು. ಯು ಸಿ that ರಾಜಕಾರಣ ಅನ್ನೋದು ಒಂದು ಇಡೀ ಸಮಾಜವನ್ನು ಯು ಸಿ ಅಭಿವೃದ್ಧಿಯ ಪಥದತ್ತ ಕಂಡುಕೊಳ್ಳೋದು, ಸಮಾನತೆ ಇದೆ ಅದರಲ್ಲಿ. ಅದಕ್ಕೆ ಭಾಳ ಡಿಕ್ಟೇಟ್ ಮಾಡುವಂತಹದ್ದು ಯು ಸಿ ನಮ್ಮ ದೇಶದ ಸಂವಿಧಾನ. ಆದರೆ ಧಾರ್ಮಿಕ ಸಂವಿಧಾನ ಅಂತ ಇಲ್ಲ, ಧರ್ಮ ಬೇರೆ. ಅದಕ್ಕೆ ವೈದಿಕ ಪರಂಪರೆಯ ಸಂವಿಧಾನಗಳಿವೆ. ಅದು ಮನುಷ್ಯ ವಿರೋಧಿಯಾದದ್ದು, ಸಮಾನತೆಯ ವಿರೋಧಿಯಾದದ್ದು. ಸೊ ಅಂಥದ್ರ ನಡುವೆ there will be a conflict ಅಂತ, ಯಾವಾಗಲೂ ಸಂಘರ್ಷ ಅನ್ನೋದು ಆ ಸಂದರ್ಭದಲ್ಲಿ ಆಗುತ್ತೆ. ಅದು ಅರ್ಥ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಎನಿವೆ, ಸೊ DK Shivakumar ಕೂಡ ಅವರು ಮುಖ್ಯಮಂತ್ರಿ ಆಗಲಿ, ಆದರೆ ಸ್ವಾಮೀಜಿಗಳ ಬೆಂಬಲ ಅವರಿಗೆ ಅಗತ್ಯ ಇಲ್ಲ. He can fight it alone. ಅವರು ಅಧಿಕಾರ ಪಡೋದಕ್ಕೆ ಅವರೇ ಹೋರಾಟ ಮಾಡ್ಕೋಬಲ್ಲರು, ಅದು ಅವ್ರು ಮಾಡ್ಕೊಳ್ಳೋದು ಅವ್ರ ಹಕ್ಕು ಕೂಡ. I don't deny. ಆದ್ದರಿಂದ ಈ ಸ್ವಾಮಿಗಳೆಲ್ಲ ಬಂದು ಹೇಳಿಕೆ ಕೊಟ್ಟು, ಈ ಜ್ಯೋತಿಷ್ಯ ಹೇಳಿಬಿಟ್ಟು ಕವಡೆ ಹಾಕಿ ಇಂಗ್ಲೀಷ್ ಶಾಸ್ತ್ರ ಹೇಳಿಸಿ ಯಾರನ್ನೂ ಮುಖ್ಯಮಂತ್ರಿ ಮಾಡೋದಾಗಲಿ ಇಳಿಸೋದಾಗಲಿ ಅಗತ್ಯ ಇಲ್ಲ. That is utter nonsense. ಅದರಿಂದ ಈ ಸ್ವಾಮೀಜಿಗಳೆಲ್ಲ ಏನಿದ್ದಾರೆ ಅವರು ಧರ್ಮ ಕಾರ್ಯ ಮಾಡ್ಕೊಂಡಿರಲಿ ಅಲ್ವಾ, ಧರ್ಮ ಬೋಧನೆ ಮಾಡಲಿ. ಹೇಗೆ ಇವತ್ತಿನ ಬದುಕಿನಲ್ಲಿ ನಾವು ಹೇಗಿದ್ದೀವಿ, ನಾಳೆ ಸತ್ತ ಮೇಲೆ ಎಲ್ಲಿ ಹೋಗ್ತೀವಿ, ಅಲ್ಲಿ ಸ್ವರ್ಗದಲ್ಲಿ ಸೀಟ್ ಇಟ್ಕೋಬೇಕಾ ಹೇಗೆ, ಅದಕ್ಕೆ ರಿಸರ್ವೇಷನ್ ಹ್ಯಾಂಗೆ ಮಾಡಬೇಕು, ಇಂಥ ವಿಚಾರಗಳನ್ನು ಮಾತಾಡೋದು ಬಿಟ್ಕೊಂಡು ಅವನು ಮುಖ್ಯಮಂತ್ರಿ ಆಗಲಿ, ಇವನು ಮುಖ್ಯಮಂತ್ರಿ ಆಗಲಿ, ಇವನು ಹೊರಗೆ ಹಾಕಿ. ಆ ಸ್ವಾಮೀಜಿ ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳನ್ನು ನಾನು ವಿರೋಧ ಮಾಡಲ್ಲ, ಗ್ಯಾರಂಟಿ ಯೋಜನೆಗಳನ್ನ ವಿರೋಧ ಮಾಡಿದರೆ ಸಾಮಾನ್ಯ ಜನ ರಸ್ತೆಯಲ್ಲಿ ನಿಲ್ಲಿಸದೆ ವಿರೋಧ ಮಾಡಿದವರಿಗೆ ಒದಿತಾರೆ ಅಷ್ಟೆ, ಅನುಮಾನ ಬೇಕಾಗಿಲ್ಲ. ಆದ್ದರಿಂದ ಗ್ಯಾರಂಟಿ ಯೋಜನೆ ಏನಿದೆ ಅದು ಇನ್ನೂ ಹೋಗಬೇಕು. ಯಾರು ಇವರೆಲ್ಲ ಹೇಳೋದು? ಆದ್ದರಿಂದ ರಂಭಾಪುರಿ ಸ್ವಾಮೀಜಿಗಳು ಏನಿದ್ದಾರೆ ಶೈವ ತತ್ವ ಪ್ರತಿಪಾದನೆಯನ್ನು ಮಾಡ್ತಾ ಹೋಗಲಿ, ಭಾಳ ಒಳ್ಳೆಯದು. ಅದನ್ನ ಅವರು ಮಾಡಬೇಕು. ಸೊ ಹೇಳಬೇಕು, ಶೈವ ತತ್ವವನ್ನು ಹೇಳಬೇಕು. ಅದ್ರ ಜೊತೆ ಲಿಂಗಾಯತರಲ್ಲಿ ನಿಮ್ಗೆ ಗೊತ್ತು, ಈ ಮೂಲ 5 ಮಠಗಳಿಗೆ ಪಂಚಪೀಠದವರು ಇವರು. ಪಂಚಪೀಠದವರು ಅಂದರೆ ಅವರೆಲ್ಲ ಆಚರಣೆ ಬ್ರಾಹ್ಮಣದ ಆಚರಣೆ, ವ್ಯತ್ಯಾಸ ಏನಿಲ್ಲ. ಸೊ ಪಂಚಪೀಠದವರು ಈ ಬ್ರಾಹ್ಮಣ್ಯ ಆಚರಣೆ ಹೋಮ ಹವನ ಮಾಡಿಬಿಟ್ಟು ಎಷ್ಟೆಷ್ಟು ಹವಿಸ್ಸನ್ನು ಯಾರಿಗೆ ಹಾಕಬೇಕು, ಯಾವ ದೇವ್ರಿಗೆ ತಲುಪಿಸ್ಬೇಕು, ಆ ಕೆಲಸ ಮಾಡ್ಕೊಂಡಿರಲಿ. ಅನಗತ್ಯ ರಾಜಕಾರಣಕ್ಕೆ ಇಳಿದ್ಬಿಟ್ಟು ಭಾಷಣ ಹೊಡೆದ್ಬಿಟ್ಟು ಮುಖ್ಯಮಂತ್ರಿ ಅವನಾಗಲಿ ಇವನಾಗಲಿ ಹೇಳೋ ಅಧಿಕಾರ ಆಗಲಿ ಹಕ್ಕಾಗಲಿ ಇಲ್ಲ, ಧರ್ಮ ಮಾತ್ರ ಅವ್ರದ್ದು. ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.